ಟೆಕ್ಗೆ ರೈತ ಬಾಂಧವರಿಗೆ ಸ್ವಾಗತ. ನೀವು ಇವಾಗ ನೋಡ್ತಾ ಇರ್ಬೋದು, ಈ ಒಂದು ಅಡಿಕೆ ತೋಟವು ಒಂದು ಮೂವತ್ತು ದಿನಗಳ ಕೆಳಗಡೆ ಆ, ಈ ರೀತಿ ಇತ್ತು. ಅಂದರೆ ಹಿಂಗಾರು ಒಣಗ್ತಾ ಇತ್ತು, ಹಾಗೆ ಡ್ರೈ ಆಗಿ ಎಲ್ಲ ನೆಟ್ಸ್ ಎಲ್ಲ ಉದುರ್ತಾ ಇದ್ವು ಅರಳುಗಳು. ನೀವು ನೋಡ್ತಾ ಇರ್ಬೋದು, ಎಲ್ಲ ಪ್ಲಾಟಲ್ಲಿ ಎಲೆಗಳೆಲ್ಲ ಹಳದಿ ಕಲರ್ ಆಗಿದ್ದಾವೆ. ಹಾಗೆ ಹಿಂಗಾರದಲ್ಲಿ ಆ, ಎಲ್ಲ ನಟ್ಸು ಏನೂ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಹಿಂಗಾರು ಡೈಬ್ಯಾಕ್ ಆಗ್ತಾ ಇದೆ, ಅಲ್ಲಿದ್ದ ಕೆಳಗೆ ಒಣ್ಕೊಂತ ಬರ್ತಾ ಇದೆ. ಈ ಒಂದು ಸಮಸ್ಯೆಗೆ ನಾವು ಪರಿಹಾರ ಹುಡುಕೋ ಹೋಗೋದಕ್ಕೆ ರೈತರಿಗೆ ಏನು ಮಾಡಿದ್ವಪ್ಪ ಅಂದರೆ, ಈಗ ನೀವು ನೋಡ್ತಾ ಇರ್ಬೋದು, ಅವತಾರನ್ನ ಒಂದು ಪ್ರಾಡಕ್ಟ್ನ ಅವರಿಗೆ ನಾವು ರೆಕಮೆಂಡ್ ಮಾಡಿದ್ವಿ. ಇದು ಈ ಒಂದು ಪ್ರಾಡಕ್ಟಲ್ಲಿ ಏನಪ್ಪ ಅಂದರೆ ಥೈಫಿನ ಇದು ಥೈಮ್ಯಾಥೆಕ್ಸ್ ಥೈಮ್ಯಾಥೆಕ್ಸಿಯಮ್ ಪ್ಲಸ್ ಕ್ಲೋರ್ತಪ್ರಿನಾಲ್ ಕಾಂಬಿನೇಷನ್ ಇರುತ್ತೆ. ಅದ್ರ ಜೊತೆಗೆ ನೀವು ಈಗ ನೋಡ್ತಾ ಇರ್ಬೋದು, ಆ, ಈ ಥೈಫಿನೈಟ್ ಮಿಥೈಲ್ ಅಂತ ಹೇಳ್ಬಿಟ್ಟು ಸೆವೆಂಟಿ ಪರ್ಸೆಂಟ್ ಡಬ್ಲ್ಯೂ ಪಿ, ಈ ಒಂದು ಎರಡು ಕೆಮಿಕಲ್, ಒಂದು ಫಂಗಿಸೈಡು ಒಂದು ಕೆಮಿಕಲ್ನ ಎರಡನ್ನೂ ನಾವು ಈ ಥರ ಇಲ್ಲಿ ನೋಡ್ತಾ ಇರ್ಬೋದು. ಸಾಯಿಲಲ್ಲಿ ನಾವು ಟ್ರೀಟ್ಮೆಂಟ್ ಮಾಡಿಸಿದ್ವಿ. ಹೇಗಪ್ಪ ಅಂದರೆ ನೂರು ಗ್ರಾಮ್ ಅವತಾರ್ ಪ್ಲಸ್ ಥೈಫಿನೈಟ್ ಮಿಥೈಲ್ ಐದು ಎಮ್ ಎಲ್ ಒಂದು ಲೀಟ್ರ್ ನೀರಲ್ಲಿ, ಒಂದು ಲೀಟ್ರು ನಾವು ಆ, ತೇವಾಂಶ ಎಲ್ಲಿ ಬರ್ತಾ ಇರ್ತದೋ ಅಲ್ಲಿ ಮೂರು ಇಂಚು ತೋಡ್ಬಿಟ್ರೆ ವೈಟ್ ರೂಟ್ಸ್ ಸಿಗ್ತಾವೆ. ನೀವು ಈ ಒಂದು ಔಷಧಿಗಳನ್ನು ನಾವು ಅಲ್ಲಿ ಕೆಳಗಡೆ ಬೇರ್ಗಳಲ್ಲಿ ಟ್ರೀಟ್ ಮಾಡಿದಾಗ ಅವು ಆ, ಒಂದು ತಿಂಗಳಾದ್ಮೇಲೆ ನೋಡ್ಬೋದು ನೀವು ಯಾವ ರೀತಿ ಹಿಂಗಾರದಲ್ಲಿ ಯಾವ ರೀತಿ ಡಿಫ್ರೆನ್ಸ್ ಬಂದಿದೆ ಅಂತ. ಅಂದರೆ ಡೈಬ್ಯಾಕ್ ಅನ್ನೋದು ಹೋಗಿದೆ, ಹಿಂಗಾರು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ, ನಟ್ಸ್ ಹಿಡ್ಕೊಳ್ತಾ ಇದೆ, ಗಿಡಗಳು ನೋಡ್ಬೋದು ಎಷ್ಟು ಹಸಿರಾಗಿ ಕಾಣ್ತಾ ಇದ್ದಾವೆ, ಹಸಿರಾಗಿ ಕಾಣ್ತಾ ಇದೆ, ಹಾಗೆ ಹೆಲ್ತಿಯಾಗಿದ್ದಾವೆ. ಇದರಲ್ಲಿ ಏನಪ್ಪ ಅಂದರೆ ನೀವು ಹೊಂಬಾಳೆನ ಎಷ್ಟು ಉಳಿಸ್ಕೊಂತೀರಲ್ಲ ಅಷ್ಟು ನಿಮಗೆ ಕಾಯಿ, ಆ, ನೀವು ನಟ್ಸ್ನ ಉಳಿಸ್ಕೊಂಡ್ರೆ, ಈಗ ನೋಡ್ರಿ ಫಂಗಸ್ ಕೂಡ ಡ್ರೈ ಆಗಿದೆ, ಎಲ್ಲ ಡ್ರೈ ಆಗಿಬಿಟ್ಟು ಕ್ಲಿಯರ್ ಆಗ್ತಾ ಇದೆ. ಸೊ ಈ ಒಂದು ಟ್ರೀಟ್ಮೆಂಟ್ಲಿಂದ ನಮ್ಮ ರೈತರು ಭಾಳ ತುಂಬ ಖುಷಿಯಾಗಿದ್ದಾರೆ. ಅಂದರೆ ನ ತಮ್ಮ ಗಿಡಗಳನ್ನ ಉಳಿಸ್ಕೊತಾ ಇದ್ದಾರೆ. ಧನ್ಯವಾದಗಳು.